ಎಲ್ರಿಗೂ ನಮಸ್ಕಾರ. ನಾವು 36ನೆಯ ಶ್ಲೋಕದ ಪರಿಚಯವನ್ನು ಇವತ್ತು ಮಾಡಿಕೊಳ್ಳೋಣ. ಈ ಶ್ಲೋಕದಲ್ಲಿ ಛಂದಸ್ಸಿನ ವಿಚಾರವನ್ನು ನಾವು ನೋಡೋದಾದರೆ, ಅನುಷ್ಟುಪ್ ಛಂದಸ್ಸಿನಂತೆ ಮಾಮೂಲಿ 8 ಅಕ್ಷರದ 4 ಪಾದಗಳಿದೆ. ಅದರ ಜೊತೆ ಅನುಷ್ಟುಪ್ ಛಂದಸ್ಸಿನ ಪೂರ್ವಾರ್ಧದಷ್ಟು ಭಾಗವು ಈ ಶ್ಲೋಕದಲ್ಲಿ ಸೇರಿಕೊಂಡಿದೆ. ಶ್ಲೋಕ ಹೀಗಿದೆ: ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನಃ ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ ಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಇಲ್ಲಿ ಎರಡು ಮೂರು ವಿಚಾರಗಳನ್ನು ನಾವು ಗಮನಿಸಬೇಕು. ಮಾಧವ ಅಂತ ಕೇಳ್ತಾನೆ. ಮೊದಲು ಜನಾರ್ದನ ಅಂತ ನೋಡಿದ್ವಿ, ಮೊದಲು ಅದಕ್ಕಿಂತ ಮುಂಚೆ ಗೋವಿಂದ ಅಂತ ಸಂಬೋಧನೆಯನ್ನು ಮಾಡಿದ್ವಿ. ಇಲ್ಲಿ ಮಾಧವ ಅಂತ ಕೇಳ್ತಾನೆ. ಧವ ಅಂದರೆ ಪತಿ ಅಂತ ಅರ್ಥ, ಮಾ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಗಂಡ, ಲಕ್ಷ್ಮೀ ರಮಣ. ಲಕ್ಷ್ಮಿ ಅಂದರೆ ನಾವು ಭಾಗ್ಯದೇವತೆ ಅಂತ ಅರ್ಥ ಮಾಡ್ಕೊಳ್ಬಹುದು. ಯಾಕಂದರೆ ಧನ, ದುಡ್ಡು ಅನ್ನೋದು ಹಲವಾರು ಧರ್ಮ ಕಾರ್ಯಗಳನ್ನು ಮಾಡಿಸ್ಲಿಕ್ಕೆ ಕೂಡ ಸಹಕಾರಿ. ಹಾಗಾಗಿ ದುಡ್ಡಿದ್ರೆ ಭಾಗ್ಯವೇ ತೆರೆದಂತೆ. ಇಲ್ಲಿ ಅರ್ಜುನನಿಗೆ ಯುದ್ಧದಲ್ಲಿ ಭಾಗ್ಯವೇ ತಾನೇ ಬೇಕು. ಹಾಗಾಗಿ ಆ ಭಾಗ್ಯಕ್ಕೆ ಅಧಿಪತಿಯಾದ ಕೃಷ್ಣನೇ ಮಾಧವನೇ ಅಂತ ಆತ ಸಂಬೋಧನೆ ಮಾಡ್ತಾನೆ. ಇದು ಒಂದು ವಿಶೇಷ. ಇನ್ನೊಂದು ಆತತಾಯಿನಃ ಅಂತ ಇನ್ನೊಂದು ಶಬ್ದ ಇದೆ. ಆತತಾಯಿನಃ ಅಂದರೆ ಆಕ್ರಮಣಕಾರರು. ಹಿಂದಿನ ಕಾಲದಲ್ಲಿ ಆಕ್ರಮಣಕಾರರು ಅಂದರೆ ಮನೆಗೆ ಬೆಂಕಿ ಇಡೋರು, ಕಳ್ಳತನ ಮಾಡೋರು, ಆಮೇಲೆ ಎದುರ ಎದುರು ಬಂದು ಬಿದ್ದು ಹೊಡೆದಾಟ ಮಾಡುವವರು, ಈ ರೀತಿಯ ವಿಚಾರಗಳನ್ನು ಅಂದರೆ ಈ ರೀತಿಯ ಕೃತ್ಯಗಳನ್ನು ಮಾಡುವವರನ್ನು ಆತತಾಯಿನಃ, ಆತತಾಯಿಗಳು ಅಂತ ಹೇಳಲಾಗುತ್ತದೆ. ಅಂದರೆ ಆಕ್ರಮಣಕಾರರು ಅನ್ನೋ ಒಂದು ಅರ್ಥವನ್ನು ನಾವು ಇಟ್ಕೋಬೇಕು. ಈಗ ಈ ಶ್ಲೋಕದ ಅರ್ಥ ಏನಂದರೆ, ಧಾರ್ತರಾಷ್ಟ್ರಾನ್ ಸ ಬಾಂಧವಾನ್, ಆ ಧೃತರಾಷ್ಟ್ರನ ಮಕ್ಕಳು ಬಾಂಧವರು ಕೂಡ ಮೊದಲು ಹೇಳಿದಂತೆ ಅಂತಹವರು ಈಗ ನಮ್ಮ ಮೇಲೆ ಆತತಾಯಿನಃ, ಈಗ ನಮ್ಮ ಮೇಲೆ ಆತತಾಯಿಗಳಾಗಿ ನಮ್ಮ ಮೇಲೆ ಆಕ್ರಮಣಕಾರರಾಗಿ ಬಂದಿದ್ದಾರೆ. ಆಯಿತು, ಇವರನ್ನು ಕೊಲ್ಲೋಣ, ಹಂತುಂ, ಇವರನ್ನು ನಾವು ಕೊಲ್ಲೋಣ. ಈಗ ನಮ್ಮ ಮೇಲೆ ಆಕ್ರಮಣ ಮಾಡಿದ್ದಾರೆ, ಆದ್ದರಿಂದ ನಾವು ಕೊಲ್ತೀವಿ ಅಂತ ಹೇಳಿದ್ರು. ಇವರು ಬಾಂಧವರಾಗಿರೋದ್ರಿಂದ ಪಾಪಮೇವ ಆಶ್ರಯೇತ್ ಅಸ್ಮ, ಇವರು ಬಾಂಧವರಾಗಿರೋದ್ರಿಂದ ಇವರನ್ನು ಕೊಲ್ಲೋದ್ರಿಂದ ಪಾಪಮೇವ ಆಶ್ರಯನ್, ಆ ಪಾಪವನ್ನೇ ನಾನು ಆಶ್ರಯಿಸ್ತೀನಿ. ಅಂದರೆ ಆಕ್ರಮಣಕಾರಿಗಳನ್ನು ಕೊಂದರೆ ದೋಷವಿಲ್ಲ ಅನ್ನೋದು ಋಷಿಗಳ ಮಾತು ಅನ್ನೋದು ಹಿರಿಯರು ಹೇಳಿರುವ ಮಾತು. ಯಾಕಂದರೆ ಅದು ಆತ್ಮರಕ್ಷಣೆಗಾಗಿ ನಾವು ಹೋರಾಟ ಮಾಡುವುದು. ಆದರೆ ಇಲ್ಲಿ ಯಾರು ಬಾಂಧವಾನ್, ಈ ಬಂಧುಗಳೇ ಆಕ್ರಮಣಕಾರರಾಗಿ ಬಂದಿರೋದ್ರಿಂದ ಅವರನ್ನು ನಾವು ಕೊಂದರೆ ನನಗೆ ಪಾಪವೇ ಬರುತ್ತೆ. ಆ ಪಾಪವಾದರೂ ಒಂದು ಕಡೆ ಇರಲಿ. ಕಥಂ ಸುಖಿನ ಸ್ಯಾಮ, ನಾವು ಮತ್ತೆ ಹೇಗೆ ಸುಖದಿಂದ ಇರಲಿಕ್ಕಾಗತ್ತೆ? ಈಗ ಸರ್ವೇ ಸಾಧಾರಣ ಮನುಷ್ಯ ಸ್ವಭಾವ, ನಮಗೆ ಸಂತೋಷ ಆದರೆ ನಾಲ್ಕು ಜನರ ಜೊತೆ ಹಂಚ್ಕೊಳ್ಬೇಕು. ನಮ್ಮ ಕುಟುಂಬದವರ ಜೊತೆ ಹಂಚ್ಕೊಂಡ್ರೆ ನಮಗಿನ್ನೂ ಸಂತಸ ಇರತ್ತೆ. ಆ ಮನೇಲಿ ಯಾರೋ ಇದ್ದಾರೆ, ಅವರು ನಮ್ಮ ಜೊತೆ ನಮ್ಮ ಸಂತಸದಲ್ಲಿ ಭಾಗಿಯಾಗ್ತಾರೆ ಅನ್ನೋದೆಲ್ಲ ನಮಗೆ ಖುಷಿಯನ್ನು ಹೆಚ್ಚು ಕೊಡತ್ತೆ. ನಾವು ಯಾವುದೇ ಹಬ್ಬ ಇರಬಹುದು, ಯಾವುದೇ ಸಮಾರಂಭಗಳಿರಬಹುದು, ಮನೆಗಳಲ್ಲಿ ಮಾಡಿದಾಗ ಯಾಕೆ ನಾವು ಬಾಂಧವರನ್ನು ಕರಿತೇವೆ ಅಂದರೆ ಇದೇ ಕಾರಣ. ಒಂದೇ ಕುಲದವರು, ಒಂದೇ ಧರ್ಮವನ್ನು ಅನುಸರಿಸ್ತಾ ಇರೋರು, ಹಾಗಾಗಿ ಒಂದೇ ರೀತಿಯ ಸುಖ ಸಂತೋಷಗಳು ಎಲ್ರಿಗೂ ಇರುತ್ತೆ. ಈಗ ಈ ನನ್ನ ಕುಲದವರು ನನ್ನ ಆಕ್ರಮಣ ಮಾಡಲಿಕ್ಕೆ ಬಂದಿದ್ದಾರೆ, ಅವರನ್ನು ನಾನು ಕೊಲ್ತೀನಿ, ಆ ನಂತರ ನನಗೆ ಸುಖ ಸಿಕ್ಕತ್ತೆ, ಯಾಕಂದರೆ ಆಕ್ರಮಣಕಾರಿಗಳು ನಾಶ ಆಗಿದೆ. ಆ ಸುಖವನ್ನು ನಾನು ಯಾರ ಜೊತೆ ಹಂಚಿಕೊಳ್ಳಿ, ಯಾಕಂದರೆ ಬಾಂಧವರನ್ನು ನಾನು ಕೊಂದಿದ್ದೀನಲ್ಲ. ಈ ರೀತಿ ಮತ್ತೆ ಮತ್ತೆ ಅರ್ಜುನ ಆ ನನ್ನವರು, ಬಂಧುಗಳು, ಬಾಂಧವರು ಇವರನ್ನು ಕೊಂದು ನನಗೇನು ಸಿಕ್ಕತ್ತೆ ಅನ್ನೋದನ್ನು ಭಿನ್ನ ಭಿನ್ನವಾಗಿ ಕೃಷ್ಣನಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.